ಮೆಚ್ಚುಗೆ ಮನ ನಿಮ್ಮಲಿ, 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 ಮೆಚ್ಚುಗೆ ಮನ ನಿಮ್ಮಲಿ.
ಅಗ್ರಿಕಲ್ಚರ್ ಆಫೀಸರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಆಲ್ರೆಡಿ ಸ್ವಲ್ಪ ಟೈಮ್ ಆಗಿರೋದ್ರಿಂದ ಸಂಕ್ಷಿಪ್ತವಾಗಿ ಸ್ವಲ್ಪ ಥಿಂಗ್ಸ್ಗಳನ್ನ ತಿಳಿಸ್ಕೊಡಕ್ಕೆ ಈ ವೇದಿಕೆನ ನಾನು ಉಪಯೋಗಿಸ್ಕೋತೀನಿ. ಮತ್ತೆ ಇಲ್ಲಿ ನನಗೆ ಆ, ಈ ಅವಕಾಶ ಮಾಡಿಕೊಟ್ಟಂತ ಎಲ್ರಿಗೂ first of all thank you. ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಭಾರತ ಒಂದು ಕೃಷಿ ಆಧಾರಿತ ದೇಶ. ಕೃಷಿ ಆಧಾರಿತ ದೇಶ ಅಂತ ಏನಕ್ಕೆ ಹೇಳ್ತಾರೆ ಅಂತ ಹೇಳಿದ್ರೆ, ಶೇಕಡ ಐವತ್ತು ಪರ್ಸೆಂಟ್ಗಿಂತ ಜಾಸ್ತಿ ಜನ ಕೃಷಿಯನ್ನ ಅಥವಾ ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ ಕೃಷಿಯಲ್ಲಿ ಉದ್ಯೋಗವನ್ನು ಕಂಡುಕೊಂಡಿದ್ದಾರೆ. ಮತ್ತು ಈಗಿನ ಕಂಡೀಷನ್ ಅಲ್ಲಿ ಭಾರತ ಸರ್ಕಾರದಿಂದ ಪ್ರಚಲಿತವಾಗಿ ಇರುವಂತ ಸ್ಕೀಮ್ಗಳ ಬಗ್ಗೆ ನಾನು ತಿಳಿಸ್ಕೊಡಬೇಕು ಅಂತ ಆಶಿಸ್ತೀನಿ. ನಾನು ಇದನ್ನ ಒಂದು ಸೈಕಲ್ ಆಗಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಸೈಕಲ್ ಅಂತ ಹೇಳಿದ್ರೆ ಆ, ಶುರುವಿನಿಂದ ಹಿಡಿದು ಯಾವ ತರ ಲಿಂಕೇಜ್ ಮಾಡ್ಬೋದು ಅಂತ ಈ ಸ್ಕೀಮ್ಗಳನ್ನ ಹೇಳ್ತಾ ಹೋಗ್ತೀನಿ. ಫಸ್ಟ್ ಬೆಳೆ ಬೆಳೆಯಕ್ಕೆ ಅಂತ ಹೇಳ್ಬಿಟ್ಟು ಭಾರತ ಸರ್ಕಾರದಿಂದ ಕಿಸಾನ್ ಕ್ರೆಡಿಟ್ ಕಾರ್ಡ್ ಅಂತ ಒಂದು ಸ್ಕೀಮ್ ಇದೆ. ಕಿಸಾನ್ ಕ್ರೆಡಿಟ್ ಕಾರ್ಡ್ ಸ್ಕೀಮ್ ನ ಎರಡ್ ಸಾವಿರ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಫಸ್ಟ್ ಚಾಲನೆ ಮಾಡಲಾಯಿತು ನಬಾರ್ಡ್ ಮುಖಾಂತರ. ಈ ಕಿಸಾನ್ ಕ್ರೆಡಿಟ್ ಕಾರ್ಡ್ ಕೆಳಗಡೆ ಏನ್ ಸಿಗುತ್ತೆ ಅಂತ ಹೇಳಿದ್ರೆ, ಮುಖ್ಯವಾಗಿ ಬೆಳೆ ಬೆಳೆಯಕ್ಕೆ ಮತ್ತು ಕಿಸಾನ್ ಕ್ರೆಡಿಟ್ ಕಾರ್ಡ್ ಬರೀ ಬೆಳೆಗೆ ಮಾತ್ರ ಆ, ಸೀಮಿತವಾಗಿಲ್ಲ, ಇದು ಡೈರಿ ಮತ್ತೆ ಫಿಶರೀಸ್ ಅಂದ್ರೆ ಹೈನುಗಾರಿಕೆ ಮತ್ತು ಮೀನು ಸಾಕಾಣಿಕೆಯೂ ಕೂಡ ಕಲ್ಪಿಸ್ಕೊಟ್ಟಿದ್ದಾರೆ ಈ ಸ್ಕೀಮ್ನ. ಕಿಸಾನ್ ಕ್ರೆಡಿಟ್ ಕಾರ್ಡ್ ಕೆಳಗಡೆ ಏನಪ್ಪಾ ಅಂತ ಹೇಳಿದ್ರೆ, ನಿಮ್ಗೆ ಆ, ತ್ವರಿತವಾಗಿ ಸಾಲದ ಸೌಲಭ್ಯ ಸಿಗ್ತದೆ. ಸಾಲ ಯಾವ ತರ ಸಿಗುತ್ತೆ ಅಂತ ಹೇಳಿದ್ರೆ, ನಿಮ್ಮ ಹತ್ರ ಏನಾದ್ರು ಆರ್ ಟಿ ಸಿಗಳಿದ್ರೆ ಅಥವಾ ಯಾರ್ದಾದ್ರು ಬೇರೆ ಜಮೀನಲ್ಲಿ ನೀವು ಟೆನೆಂಟ್ ಫಾರ್ಮರ್ ಅಂತ ಹೇಳಿದ್ರೆ ಗುತ್ತಿಗೆ ಆಧಾರದಲ್ಲಿ ಕೆಲಸ ಮಾಡ್ತಾ ಇದ್ರೆ ನಿಮ್ಗೆ ಕಿಸಾನ್ ಕ್ರೆಡಿಟ್ ಕಾರ್ಡ್ ಸಾಲ ಸೌಲಭ್ಯ ಸಿಗುತ್ತದೆ. ಮತ್ತು ನೀವು ಯಾವ ಬೆಳೆನ ಬೆಳಿತೀರಾ ಅದ್ರ ಮೇಲೆ ನಿಮ್ಮ ಸಾಲದ ಆ, ಚೌಕಟ್ಟು ಅಂದ್ರೆ ಎಷ್ಟು ಲೋನ್ ಅಮೌಂಟ್ ಸಿಗುತ್ತೆ, ಸ್ಯಾಂಕ್ಷನ್ ಅಮೌಂಟ್ ಎಷ್ಟು ಸಿಗುತ್ತೆ, ಅದು ನೀವು ಏನ್ ಬೆಳೆ ಬೆಳಿತೀರಾ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಬೆಳೆ ಅನ್ನೋದು ನಿಮ್ಮ ಆರ್ ಟಿ ಸಿಲಿ ಇರಲೇಬೇಕು ಅಂತ ಏನಿಲ್ಲ. ಆ ಕಂಟಿನ್ಯೂಸ್ ಆಗಿ ಈ ಭಾಗದಲ್ಲಿ ಏನ್ ಬೆಳಿತೀವೋ ಅದನ್ನೇ ಬ್ಯಾಂಕ್ ಅವರು ಕನ್ಸಿಡರ್ ಮಾಡ್ತಾರೆ. ಫಾರ್ ಎಕ್ಸಾಂಪಲ್, ಇಲ್ಲಿ ಶುಂಠಿ ಅಡಿಕೆ ಜಾಸ್ತಿ ಇರೋದ್ರಿಂದ ಅವೆರಡನ್ನೂ ಕೂಡ ಕನ್ಸಿಡರ್ ಮಾಡ್ಕೊಂಡು ಲೋನ್ ಅಮೌಂಟ್ ನ ಒಂದು ಆ, ಇದಕ್ಕೆ ನಾವು ಆ, ಬರ್ತೀವಿ, ಈ ತರ ಡಿಸಿಷನ್ಗೆ ಅಂತ ಹೇಳ್ಬಿಟ್ಟು ಬರ್ತೀವಿ. ಶುಂಠಿಗೆ ಈಗ ಪ್ರೆಸೆಂಟ್ಲಿ ಅರವತ್ತೇಳು ಸಾವಿರ ರೂಪಾಯಿಯಿಂದ ಎಪ್ಪತ್ತೊಂದು ಸಾವಿರ ರೂಪಾಯಿ ನಮ್ಮ ಕೊಡಗು ಜಿಲ್ಲೆಯಲ್ಲಿ ಸಿಗ್ತದೆ. ಇದೊಂದು ಎಕ್ಸಾಂಪಲ್ ಅಷ್ಟೇ. ಇದೇ ತರ ಮೈಸೂರು ಭಾಗದಲ್ಲಾದ್ರೆ ತಂಬಾಕು ಮೇಜರ್ ಬೆಳೆ ಆಗಿದೆ, ರಾಗಿ ಇದೆ, ಎಲ್ಲದಕ್ಕೂ ಅದರದೇ ಆದಂತ ಬೆಳೆ ಬೆಲೆನ ಸರ್ಕಾರ ಅಂದ್ರೆ ಸ್ಟೇಟ್ ಲೆವೆಲ್ ಬ್ಯಾಂಕರ್ಸ್ ಕಮಿಟಿ ಅಂತ ಇರುತ್ತೆ, ಅದು ನಿಗದಿ ಆಲ್ರೆಡಿ ಮಾಡಿದೆ. ಅದು ನೀವು ಎಷ್ಟು ಅಮೌಂಟ್ ನ ಬೆಳೆಯಕ್ಕೆ ತಗೋತೀರೋ ಅದಕ್ಕಿಂತ ಇಪ್ಪತ್ತು ಪರ್ಸೆಂಟ್ ಮೂವತ್ತು ಪರ್ಸೆಂಟ್ ಜಾಸ್ತಿನೇ ಸೇರಿಸ್ಬಿಟ್ಟು ಸರ್ಕಾರದವರು ಇದನ್ನ ನಿಗದಿ ಮಾಡಿರ್ತಾರೆ.
ಜೋಳ ಜೋಳ
ಇದು ಬೆಳೆ ಬೆಳೆಯಕ್ಕಾಯ್ತು. ನೆಕ್ಸ್ಟ್ ಬೆಳೆದಂತ ಬೆಳೆನ ಹಾರ್ವೆಸ್ಟ್ ಮಾಡಿ, ಇದು ಪ್ರಸ್ತುತವಾಗಿ ತುಂಬಾ ಫೇಮಸ್ ಅಂತ ಹೇಳಿದ್ರೆ ಎಲ್ರಿಗೂ ಗೊತ್ತಿರುವಂತ ಮಾಹಿತಿನೇ. ಆದ್ರೂ ಕೂಡ ಕೆಲವರಲ್ಲಿ ನಿಮ್ಗೆ ಏನಾದ್ರು ಮಾಹಿತಿ ಕೊರತೆ ಇದೆ ಅಂತ ಹೇಳ್ಬಿಟ್ಟು ಇದು ಹೇಳ್ತಾ ಇದ್ದೀನಿ. ಬೆಳೆದಂತ ಬೆಳೆನ ಪ್ರೊಸೆಸಿಂಗ್ ಅಂತ ಹೇಳ್ತಾರೆ, ಅಂದ್ರೆ ಆಹಾರ ಸಂಸ್ಕರಣೆ. ಇದು Pradhan Mantri formalisation of micro enterprises P M F M E ಅಂತ ಒಂದು ಸ್ಕೀಮ್ ಇದೆ. ಈ ಸ್ಕೀಮ್ ಕೆಳಗಡೆ ಏನಾಗುತ್ತೆ ಅಂತ ಹೇಳಿದ್ರೆ, ನಾವು ಬೆಳೆದಂತ ಆಹಾರ ಆ ಯಾವುದೇ ತರ ಆಹಾರ ಆಗಿರ್ಬೋದು. ಎಕ್ಸಾಂಪಲ್ ಈಗ ಅಕ್ಕಿ ಜೋಳನೆಲ್ಲ ನಾವು ಗಿರಣಿ ಅಂಗಡಿ ಕರ್ಕೊಂಡು ಹೋಗ್ ತಗೊಂಡು ಹೋಗ್ತೀವಿ. ಅಲ್ಲಿ ಏನ್ ಮಾಡ್ತೀವಿ, ಅದನ್ನ ಪ್ರೊಸೆಸ್ ಮಾಡ್ತಾರೆ. ಸೊ ಆ ಪ್ರೊಸೆಸಿಂಗ್ ಅಲ್ಲಿ ಇರುವಂತ ವ್ಯಕ್ತಿಗಳಿಗೆ ಅಥವಾ ಸಣ್ಣ ಮತ್ತು ಮಧ್ಯಮ ಕೈಗಾರಿಕೆಗಳಿಗೆ ಈ ಸಾಲದ ಸೌಲಭ್ಯ ಸಿಗುತ್ತದೆ. ಈ ಸಾಲದ ಸೌಲಭ್ಯ ಏನಕ್ಕೆ ಫೇಮಸ್ ಆಗಿದೆ ಅಂತ ಹೇಳಿದ್ರೆ, ಸರ್ಕಾರದಿಂದ ನಿಮಗೆ ಮೂವತ್ತೈದು ಪರ್ಸೆಂಟ್ ಅಷ್ಟು ಸಬ್ಸಿಡಿ ಸಿಗುತ್ತೆ ಅಂತ ಹೇಳಿದ್ರೆ, ನೀವು ಯಾವ್ದಾರ ಒಂದು ಆಹಾರ ಸಂಸ್ಕರಣೆ ಯೂನಿಟ್ ನ ನೀವು ಯಾರು ನಡೆಸ್ತಾ ಇದ್ರೆ, ನಮ್ ಕೊಡಗಲ್ಲಿ ಮೇಜರ್ ಆಗಿ ನಡೆಸುವಂತದ್ದು ಕಾಫಿ ಪ್ರೊಸೆಸಿಂಗ್. ಕಾಫಿನೂ ಒಂದು ಆಹಾರನೇ, ಅಂದ್ರೆ ಆಹಾರ ಪದಾರ್ಥಕ್ಕೆ ಸೇರಿರುವಂತ ಸೇರಿರುವಂತ ಒಂದು ಪ್ರಾಡಕ್ಟ್ ಕಾಫಿ. ಅದಾದ್ಮೇಲೆ ಮಿಲ್ಗಳಾಗಿರ್ಬೋದು, ಅಂದ್ರೆ ಅಲ್ಲಿ ರಾಗಿ ಗೋಧಿ ಅದನ್ನೆಲ್ಲ ಸಂಸ್ಕರಣೆ ಮಾಡ್ತಾರೆ, ಅಂದ್ರೆ ಪ್ರೊಸೆಸಿಂಗ್ ಮಾಡ್ತಾರೆ. ಈ ತರ ಸಂಸ್ಕರಣಾ ಘಟಕಗಳು ಇರುವಂತ ಜಾಗಗಳಲ್ಲಿ ನೀವೇನಾದ್ರು ಹೊಸದಾಗಿ ಮಿಷನರಿಗಳನ್ನ ಪರ್ಚೇಸ್ ಮಾಡ್ತೀರಾ ಅಥವಾ ಹೊಸದಾಗಿ ಏನಾದ್ರು ಕನ್ಸ್ಟ್ರಕ್ಷನ್ ಮಾಡ್ತೀರಾ ಅನ್ನೋದಾದ್ರೆ, ಅಂದ್ರೆ for the purpose of upgradation, ಅಂದ್ರೆ ಇರೋಂತ ಕೈಗಾರಿಕೆನ ನೀವು ಉನ್ನತ ಮಟ್ಟಕ್ಕೆ ತಗೊಂಡು ಹೋಗ್ತೀರಾ ಅನ್ನೋದಾದ್ರೆ ಈ P M F M E scheme ಕೆಳಗಡೆ ನೀವು ಪ್ರಯೋಜನ ಪಡ್ಕೋಬಹುದು.
ಮೇಲ್ ಪ್ರಧಾನಮಂತ್ರಿ.
Pradhan Mantri formalisation of micro food enterprises ಅಂತ ಇದ್ರದ್ದು ಫುಲ್ ಫಾರ್ಮ್. ಇದರಲ್ಲಿ ತೊಂಬತ್ ಪರ್ಸೆಂಟ್ ಸಾಲ ಸೌಲಭ್ಯ ಸಿಗುತ್ತೆ, ಹತ್ತು ಪರ್ಸೆಂಟ್ ಮಾರ್ಜಿನ್ ಇರುತ್ತೆ. ಈ ತೊಂಬತ್ ಪರ್ಸೆಂಟ್ ಅಲ್ಲಿ ನಿಮಗೆ ಒಂದೇ ವರ್ಷದಲ್ಲಿ ಕರ್ನಾಟಕ ಸರ್ಕಾರ ಮತ್ತು ಭಾರತ ಸರ್ಕಾರ ಎರಡು ಸೇರ್ಕೊಂಡು ನಲ್ವತ್ ಪರ್ಸೆಂಟ್ ಅಷ್ಟು ಸಬ್ಸಿಡಿ ನಿಮ್ಮ ಅಕೌಂಟಿಗೆ ಬಂದ್ಬಿಡುತ್ತೆ. ಅಂದ್ರೆ ಮೂರು ವರ್ಷದವರೆಗೂ ಅದನ್ನ ಎಫ್ ಡಿ ಆಗಿ ಇಟ್ಟಿರ್ತೀವಿ, ಮೂರು ವರ್ಷ ಕಳೆದ್ಮೇಲೆ ನಿಮ್ ಲೋನ್ ನಾವು ಅದನ್ನ ಅಡ್ಜಸ್ಟ್ ಮಾಡ್ತೀವಿ. ಇದು ತುಂಬಾ ಜನಕ್ಕೆ ಏನು ಗೊತ್ತಿರಲ್ಲ ಅಂತ ಹೇಳಿದ್ರೆ, ಬ್ಯಾಂಕ್ ಅಂತ ಹೇಳಿದ್ರೆ ಬರೀ ಬೆಳೆ ಸಾಲ ಒಂದು ಕೊಡ್ತೀನಿ ಅಂತ ಅನ್ಕೊಂಡಿರ್ತಾರೆ. ಆದ್ರೆ ಈಗ ಭಾರತ ಸರ್ಕಾರದ ಈ ಸ್ಕೀಮ್ಗಳನ್ನು ನಮ್ಮಲ್ಲಿ ನಮ್ಮ ಮುಖಾಂತರನೇ ಅಳವಡಿಸ್ತಿರೋದು. ಹಂಗಾಗಿ ಇದು ನಿಮ್ಗೆ ಏನಾದ್ರೂ ಒಂದ್ ವೇಯಲ್ಲಿ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ಇದ್ದೀನಿ. ಈಗ ಬೆಳೆ ಬೆಳೆದಾಯ್ತು, ಸಂಸ್ಕರಣೆ ಮಾಡಾಯ್ತು, ಪ್ರೊಸೆಸಿಂಗ್ ಮಾಡಾಯ್ತು, ಅದಾದ್ಮೇಲೆ ಸ್ಟೋರೇಜ್. ಈ ಸ್ಟೋರೇಜ್ ಅನ್ನೋದು ಆ ಏನಕ್ಕೆ ಉಪಯೋಗ ಅಂದ್ರೆ ಏನು, ಏನಕ್ಕೆ ಪ್ರಾಮುಖ್ಯತೆ ಹೊಂದಿದೆ ಅಂತ ಹೇಳಿದ್ರೆ, ಆ ನಿಮ್ಗೆ ಗೊತ್ತಿರ್ಬೋದು ಅಗ್ರಿಕಲ್ಚರ್ ಪೆರಿಷಿಬಲ್ ಗುಡ್ ಅಂದ್ರೆ ಹೇಳಿದ್ರೆ ಯಾವಾಗ ಬೆಳೆ ಯಾವ ತರ ಬೆಲೆ ನಿಗದಿ ಆಗುತ್ತೆ ಅನ್ನೋದು ಯಾರಿಗೂ ಗೊತ್ತಿರಲ್ಲ. ಈಗ ಯಾರು ಒಬ್ರು ರೈತರು ಈರುಳ್ಳಿ ಬೆಳೆದಿರ್ತಾರೆ, ಇವತ್ತು ರೇಟ್ ಕಮ್ಮಿ ಇರುತ್ತೆ, ಇನ್ನೊಂದ್ ಮೂರ್ ತಿಂಗಳಾದ್ಮೇಲೆ ರೇಟು ಗಗನಕ್ಕೆ ಏರಿರುತ್ತೆ. ಇದನ್ನ ಇವಾಗ ಮಧ್ಯವರ್ತಿಗಳು ಬೆನಿಫಿಟ್ ಆಗಿ ತಗೋತಿದ್ದಾರೆ, ಆದ್ರೆ ರೈತರಿಗೆ ಇದ್ರದ್ದು ಬೆನಿಫಿಟ್ ತಲುಪ್ತಾ ಇಲ್ಲ. ರೈತರಿಗೆ ತಲುಪ್ಲಿ ಅಂತಾನೆ ಭಾರತ ಸರ್ಕಾರದವರು ರೂರಲ್ ಗೋಡೌನ್ ಸ್ಕೀಮ್ ಅಂತ ತಂದಿದ್ದಾರೆ. ರೂರಲ್ ಗೋಡೌನ್ ಸ್ಕೀಮ್ ಅಂತ ಹೇಳಿದ್ರೆ ನಿಮ್ಮ ಜಮೀನಲ್ಲಿ ಅಥವಾ ಅದನ್ನ ಕನ್ವರ್ಷನ್ ಆದ್ರೂ ಮಾಡಿಸಿರ್ಬೋದು, ಲೆವೆನ್ ಬಿ ಆದ್ರೂ ಇರ್ಬೋದು. ಇಲ್ಲಿ ನೀವು ರೂರಲ್ ಗೋಡೌನ್ ಯಾವುದೇ ತರ ಕೆಪಾಸಿಟಿ ಇರ್ಬೋದು, ಅಂದ್ರೆ ಒನ್ ಟನ್ ಇರ್ಬೋದು, ಐದ್ ಟನ್ ಇರ್ಬೋದು, ಹತ್ತು ಟನ್ ಇರ್ಬೋದು. ಇದ್ರಷ್ಟು ಪರಿಷ್ಕರಣೆ ಸ್ಟೋರೇಜ್ ಮಾಡ್ಲಿಕ್ಕೆ ಏನಾದ್ರೂ ನಿಮ್ಮ ಹತ್ರ ಪ್ಲಾನ್ ಇದ್ರೆ, ಇಲ್ಲಿಗೆ ಎಕ್ಸಾಂಪಲ್ ಕೊಡೋದಾದ್ರೆ ಅಡಿಕೆ ಮತ್ತು ಶುಂಠಿ. ಈ ಶುಂಠಿ ಗೊತ್ತು, ಸ್ವಲ್ಪ ದಿನ ನೀವು ಹಾರ್ವೆಸ್ಟ್ ಮಾಡಿದ್ರೆ ಹಂಗೆ ಇಟ್ಟಿರ್ತೀರಾ. ಹಾರ್ವೆಸ್ಟ್ ಮಾಡ್ಮೇಲೂ ಕೂಡ ನಿಮ್ಗೆ ಸ್ಟೋರೇಜ್ ಮಾಡಬೇಕು ಅಂತ ಹೇಳ್ಬಿಟ್ಟು ನೀವೇನಾದ್ರೂ ಗೋಡೌನ್ ಕನ್ಸ್ಟ್ರಕ್ಷನ್ ಮಾಡ್ತೀರಾ ಅಂತ ಹೇಳಿದ್ರೆ ಅಲ್ಲೂ ಕೂಡ ನಿಮಗೆ ಸಬ್ಸಿಡಿಯ ಅವೈಲಬಿಲಿಟಿ ಇದೆ. ಅಂದ್ರೆ ಸೇಮ್ ತೊಂಬತ್ ಪರ್ಸೆಂಟ್ ನೀವೇನಾದ್ರೂ ಲೋನ್ ತಗೊಂಡ್ರೆ ನಿಮ್ಮ ಪ್ರಾಜೆಕ್ಟ್ ರಿಪೋರ್ಟ್ ಪ್ರಕಾರ ತೊಂಬತ್ ಪರ್ಸೆಂಟ್ ಬ್ಯಾಂಕ್ ಕಡೆಯಿಂದ ಫೈನಾನ್ಸ್ ಮಾಡ್ತೀವಿ. ಅದಾದ್ಮೇಲೆ ನಿಮಗೆ ಮೂವತ್ತೈದು ಪರ್ಸೆಂಟ್ ಅಷ್ಟು ಸಬ್ಸಿಡಿ ಭಾರತ ಸರ್ಕಾರದಿಂದ ಸಿಗುತ್ತೆ. ಇದು ರೂರಲ್ ಗೋಡೌನ್ ಸ್ಕೀಮ್ ಅಂತ ಹೇಳ್ತೀವಿ. ಅಂದ್ರೆ ಅಗ್ರಿಕಲ್ಚರ್ ಇನ್ಫ್ರಾಸ್ಟ್ರಕ್ಚರ್ ಫಂಡ್ ನಮ್ಮ ಭಾರತ ಸರ್ಕಾರದ ಮೇಜರ್ ಅಗ್ರಿಕಲ್ಚರ್ ಸ್ಕೀಮ್ ಆಗಿರ್ಬೋದು. ಯಾಕೆಂದ್ರೆ ಬಜೆಟ್ ಅಲ್ಲಿ ಮೇಜರ್ ಅಲೋಕೇಶನ್ ಆಗಿರೋದು ಈ ಅಗ್ರಿಕಲ್ಚರ್ ಇನ್ಫ್ರಾಸ್ಟ್ರಕ್ಚರ್ ಫಂಡ್ಗೆನೆ. ಹಂಗಾಗಿ ಯಾರೇ ಆದ್ರೂ ಸರಿ ಪರ್ಮಿಷನ್ ಬೇಕಾಗಿರೋದು ಬರೀ ಗ್ರಾಮ ಪಂಚಾಯತಿಯಿಂದ ಅಷ್ಟೇ. ನಿಮ್ಗೆ ಏನಾದ್ರು ಮನೆ ಮನೆ ಜೊತೆಗೆ ಸಣ್ಣದಾಗಿ ಏನಾದ್ರು ಒಂದು ಗೋಡೌನ್ ಮಾಡ್ತೀರಾ ಅನ್ನೋದಾದ್ರೂ ಬ್ಯಾಂಕ್ ಕಡೆಯಿಂದ ಈ ಸೌಲಭ್ಯನ ಪಡ್ಕೋಬಹುದು. ಈಗ ಹಾರ್ವೆಸ್ಟಿಂಗ್ ಆಯ್ತು, ಪ್ರೊಸೆಸಿಂಗ್ ಆಯ್ತು, ಸ್ಟೋರೇಜು ಆಯ್ತು. ಕೊನೆಯದಾಗಿ ಇನ್ನೊಂದು ಹೇಳ್ತೀನಿ, ಸಮಯದ ಅಭಾವ ಇರೋದ್ರಿಂದ ಕೊನೆ ಸ್ಕೀಮ್ ಏನಪ್ಪಾ ಅಂತ ಹೇಳಿದ್ರೆ ಪ್ರಧಾನ ಮಂತ್ರಿ ಫಸಲ್ ಬಿಮಾ ಯೋಜನಾ ಅಂತ. ಇದು ಇನ್ಶೂರೆನ್ಸ್. ಬೆಳೆದಂತ ಬೆಳೆನ ನಾವು ಸಂರಕ್ಷಣೆ ಮಾಡ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ನಮ್ಗೆ ಯಾವ್ದು ಉಪಯೋಗ ಇರೋದಿಲ್ಲ ಕೊನೆಗೆ. ಸೊ ಇದು ಪ್ರಧಾನ ಮಂತ್ರಿ ಫಸಲ್ ಬಿಮಾ ಯೋಜನಾದಲ್ಲಿ ಏನ್ ಮಾಡ್ತೀವಿ ಅಂತ ಹೇಳಿದ್ರೆ ಸಣ್ಣ ಅಮೌಂಟ್ ಪ್ರೀಮಿಯಂ ಆಗಿ ಕಟ್ಟಿಸ್ಕೋತಾರೆ ಸರ್ಕಾರದವರು. ಅಂದ್ರೆ ಖಾರಿಫ್ ಬೆಳೆಗಳ ಬೆಳೆಗಳಿಗೆ ಎರಡು ಪರ್ಸೆಂಟ್ ಇದೆ. ರಬಿ ಬೆಳೆ ಅಂದ್ರೆ ಅಕ್ಟೋಬರ್ ಇಂದ ಜನವರಿಯಲ್ಲಿ ಏನ್ ಬೆಳಿತೀರ ಬೆಳೆಗಳಿಗೆ ಅದು one point five percent premium ಇದೆ. ಮತ್ತೆ ಕಮರ್ಷಿಯಲ್ ಕ್ರಾಪ್ಸ್ ಅಂದ್ರೆ ಅಡಿಕೆ ಮತ್ತು ತೆಂಗು, ಇವಕ್ಕೆಲ್ಲ ಫೈವ್ ಪರ್ಸೆಂಟ್ ಪ್ರೀಮಿಯಂ ಇರುತ್ತೆ. ಇಷ್ಟು ಸಣ್ಣ ಅಮೌಂಟ್ ಅಲ್ಲಿ ಪ್ರೀಮಿಯಂ ನ ಕಟ್ಟಿಸ್ಕೊಂಡು ಇನ್ ಮಿಕ್ಕಿದ್ನ ಭಾರತ ಸರ್ಕಾರದವರೇ ಹಾಕೊಂಡಿರ್ತಾರೆ. ಅಂದ್ರೆ ನಿಮ್ಮ ನಿಮ್ಮ I D create ಆಗಿರುತ್ತೆ, ಗೌರ್ಮೆಂಟ್ ಕಡೆಯಿಂದ ನಿಮ್ಗೆ ಸೆಕ್ಯೂರಿಟಿ ಇರುತ್ತೆ. ಇಲ್ಲಿ ಏನಾದ್ರೂ ನಿಮ್ಗೆ ಮೇಜರ್ ಆಗಿ ನ್ಯಾಚುರಲ್ ಕೆಲಾಮಿಟಿ ಅಂತ ಹೇಳಿದ್ರೆ ತುಂಬಾ ಮಳೆಯಿಂದಾಗ್ಲಿ ಬಿಸ್ ನೈಸರ್ಗಿಕ ವಿಕೋಪ ವಿಕೋಪಗಳಿಂದ ನಿಮ್ಗೆ ಏನಾದ್ರು ಬೆಳೆಗೆ ಹಾನಿ ಆದ್ರೆ, ಅಥವಾ ಮಾನವ ಸಂಘರ್ಷಣೆ ಅಂದ್ರೆ ಪ್ರಾಣಿಗಳಿಂದ ಆನೆ ಆತರ, ಈಗ ಮಲೆನಾಡು ಭಾಗ ಆಗ್ಲಿ ಕೊಡಗು ಇಂಟೀರಿಯರ್ ಭಾಗಗಳಲ್ಲಿ ಆನೆಗಳಿಂದ ಏನಾದ್ರು ಪ್ರಾಬ್ಲಮ್ಗಳಾದ್ರೆ ಇದು ಸಂಪೂರ್ಣವಾಗಿ ನಿಮ್ಗೆ ರೀಫಂಡ್ ಆಗುತ್ತೆ.
ನೈಸರ್ಗಿಕ ವಿಪತ್ತು.
ಅಂದ್ರೆ ಇಷ್ಟಿಷ್ಟು ಬೆಳೆಗೆ ಈ ತರ ಅಮೌಂಟ್ ಅಂತ ನಿಗದಿಪಡಿಸಿರೋದು ನಿಮ್ಮ ಅಕೌಂಟಿಗೆ ವಾಪಸ್ ಬರುತ್ತೆ. ಆ, ಇದು ಯಾವ್ಯಾವ ಬೆಳೆಗಳು ಮೇಜರ್ ಆಗಿ ನಮ್ ಕೊಡಗಲ್ಲಿ ಅಂತ ಹೇಳಿದ್ರೆ ಮೆಣಸಿಗಿದೆ, ಜೋಳಕ್ಕಿದೆ, ಭತ್ತಕ್ಕಿದೆ ಮತ್ತು ಅಡಿಕೆಗಿದೆ.
ಸೊ
ಶುಂಠಿ ಇಲ್ಲ.
ಶುಂಠಿ ಮತ್ತೆ ಕಮರ್ಷಿಯಲ್ ಕ್ರಾಪ್ ತಂಬಾಕುಗೆಲ್ಲ ಕವರಿಂಗ್ ಇಲ್ಲ. ಏನಕ್ಕೆ ಅವಕ್ಕೆಲ್ಲ ಅಂತ ಹೇಳಿದ್ರೆ, ವರ್ಷ ವರ್ಷ ಒಂದು ಬೆಳೆಯಲ್ಲ ಎಲ್ರು, ಬೆಳೆದ್ರು ಕೂಡ ಕಮರ್ಷಿಯಲೈಸ್ ಆಗೋದ್ರಿಂದ ನಾರ್ಮಲ್ ದಿನನಿತ್ಯದ ಬಳಕೆಗೆ ಯಾವೆಲ್ಲ ಪ್ರಾಡಕ್ಟ್ಗಳು ಬೇಕೋ ಅದನ್ನ ಈ ಸ್ಕೀಮ್ ಅಲ್ಲಿ ಕವರ್ ಮಾಡಿರೋದು. ಇಷ್ಟು ಮಾಹಿತಿ ಹಂಚ್ಕೊಳ್ಳೋಕೆ ಸ್ಟೇಜ್ ಕೊಟ್ಟಂತ ಎಲ್ರಿಗೂ.